ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ಸಂಚಿಕೆ ಶುರುವಿನಲ್ಲಿ ಕೃಷ್ಣ ರಚನನ್ಗೆ, ಅಮ್ಮ ಬೇಬಿ ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರಾ? rachana ಹೇಳ್ತಾಳೆ, ಕಂದ ಬೇಬಿ ನಿನ್ನನ್ನು ಬಿಟ್ಟು ದೂರ ಹೋಗ್ತಾರಂತ ನೀನು ನಂಬ್ತೀಯಾ? ಇಲ್ಲ, ಬೇಬಿ ನನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಆಗ ಬಾಲ ಹೇಳ್ತಾನೆ, ಅವನಿಗೆ ಮನಸ್ಸು ಸರಿ ಇಲ್ಲ, ಹೀಗೆ ಒಂದು ಸುತ್ತಾಡ್ಕೊಂಬಂದರೆ ಸರಿ ಹೋಗ್ತಾನೆ, ನೀನೇನು ಟೆನ್ಷನ್ ಆಗಬೇಡ. ರಚನನಿಗೆ ಬಾಲ ಹೇಳ್ತಾನೆ, ನೀವು ಬಂದಮೇಲೆ ಜೀವ ತುಂಬ ಸಂತೋಷವಾಗಿದ್ದ, ಭವಿಷ್ಯದ ಬಗ್ಗೆ ಕನಸು ಕಾಣೋಕ್ಕೆ ಶುರು ಮಾಡಿದ್ದ. ಆ ದೊಡ್ಡ ಮನೆಯವರು ಯಾವಾಗ ಕಾಲಿಟ್ಟರು? ಆಗ rachana ಹೇಳ್ತಾಳೆ, ಹೇಗಾದರೂ ಮಾಡಿ ಆ ಭಯದಿಂದ ಅವ್ರನ್ನ ಹೊರಗಡೆ ತರಬೇಕು ಬಾಲ. ಅವರೆಲ್ಲ ಯಾರು, ನಮ್ಮವರೇ ತಾನೇ? ಯಾವ ಮನೆಯಲ್ಲಿ ಸಮಸ್ಯೆಗಳಿಲ್ಲ ನೀವು ಹೇಳಿ? ಆಗ ಬಾಲ ಹೇಳ್ತಾನೆ, ನೀವು ಹೇಳ್ತಿರೋದೇ ಕರೆಕ್ಟೇ, ಆದರೆ ಎಲ್ಲ ಮನೆಗಳ ಥರ ಆ ಮನೆ ಅಲ್ಲ, ತುಂಬ ಡಿಫ್ರೆಂಟು ಅಂತ ಹೇಳಿದಾಗ rachana ಹೇಳ್ತಾಳೆ, ಮನುಷ್ಯರೇ ತಾನೇ ಅಲ್ಲಿರೋದು ಅಂತ rachana ಕೇಳ್ತಾಳೆ. ಮುಂಚೆ ನಾನು ಹೇಗಿದ್ದೆ ಗೊತ್ತಾ ಅಂತ ಅವರು ಒಂದು ಸೀನ್ ಹೇಳಿದ್ರಲ್ಲ, ಅದನ್ನು ಕಲ್ಪನೆ ಮಾಡಿಕೊಂಡೇ ನಾನು ಖುಷಿಯಾಗಿಬಿಟ್ಟಿದ್ದೆ, ಇಂಥ ಅದ್ಭುತವಾದ ಫ್ಯಾಮಿಲಿನ ಅವ್ರದ್ದು ಅಂತ. ಅದನ್ನು ಅವ್ರು ಹೇಳುವಾಗ ಅವ್ರ ಮುಖದಲ್ಲಿ ಸಂತೋಷನ ನೋಡಿ, ಅಯ್ಯೋ ಹೇಗಾದರೂ ಮಾಡಿ ಇವ್ರನ್ನ ಅವ್ರ ಕುಟುಂಬದ ಜೊತೆಗೆ ಸೇರಿಸ್ಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ. ಅದಕ್ಕೆ ಇವಾಗ ಒಂದು ಅವಕಾಶ ಸಿಗ್ತಾ ಇರಬೇಕಾದ್ರೆ ಯಾಕೆ ಮಿಸ್ ಮಾಡ್ಕೋಬೇಕು ಬಾಲ, ಅದು ಅವ್ರ ಮೂಢನಂಬಿಕೆಯಿಂದ. ಆಗ ಬಾಲ ಹೇಳ್ತಾನೆ, ನೀವು ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಾ ಇದೆ, ಆದರೆ ಅವನಿಗೆ ಭಯ ಇದೆಯಲ್ಲ, ಹೇಗೆ ದೂರ ಮಾಡೋದು ಅಂತ ಹೇಳಿದಾಗ ಅದಕ್ಕೆ rachana ಹೇಳ್ತಾಳೆ, ಪ್ರಯತ್ನ ಪಡೋಣ, ನಮ್ಮನ್ನು ಬಿಟ್ಟು ಜೀವ ಎಲ್ಲಿಗೂ ಹೋಗಲ್ಲ ಅಂತ ಕಾನ್ಫಿಡೆನ್ಸ್ ಇರುವಾಗ ಅವರು ಬದಲಾಗ್ತಾರನ್ನೋ ನಂಬಿಕೆನೂ ಬೆಳೆಸ್ಕೊಳ್ಳೋಣ, ಅವರಲ್ಲೊಂದು ಪಾಸಿಟಿವಿಟಿ ಬರೋ ಹಾಗೆ ಮಾಡೋಣ, ಏನಂತೀರಾ? ಜೀವ ಆ ಮನೇನ ಸೇರಬೇಕು, ಅವರು ಕಳ್ಕೊಂಡಿರೋ ಸುಖ ಸಂತೋಷನೆಲ್ಲ ಮತ್ತೆ ಸಿಗಬೇಕು ಅಂತ ಅನ್ನೋದೇ ನನ್ನ ಆಸೆ, ಸಪೋರ್ಟ್ ಮಾಡ್ತೀರಾ ಅಂತ ಕೈ ಚಾಚ್ತಾಳೆ. ಆಗ ಬಾಲ ಖಂಡಿತವಾಗಿಯೂ ಅಂತ ಅವನು ಪ್ರಾಮಿಸ್ ಮಾಡ್ತಾನೆ. ಎಸ್ ಅಂತ ಕೃಷ್ಣನೇ ಹೇಳ್ತಾಳೆ. ಇಲ್ಲಿ ಕಪಿಲ್ ಕುಡ್ಕೊಂಡು ನಿಂತಿರ್ತಾನೆ. ಆಗ ಈಶ್ವರ್ ಅವರು ಬರ್ತಾರೆ ಅಲ್ಲಿಗೆ. ಕಪಿಲ್ ಅಂತ ಈಶ್ವರ್ ಹೇಳ್ತಾರೆ, ಹೀಗೆ ದಿನ ಪೂರ್ತಿ ಕುಡಿತಾ ಇದ್ರೆ ಮುಂದಕ್ಕೆ ಅಂತ ಈಶ್ವರ್ ಕೇಳಿದಾಗ ಅದಕ್ಕೆ ಕಪಿಲ್ ಹೇಳ್ತಾನೆ, ಲಿವರ್ ದಬಾಕೊಳ್ಳುತ್ತೆ, ಕಿಡ್ನಿ ಕಿಲ ಕಿಲ ಅನ್ನುತ್ತೆ, ನಾನು ಹೊಗೆ ಹಾಕ್ಸ್ಕೊಂಡ್ಬಿಡ್ತೀನಿ, ಇದನ್ನೇ ತಾನೇ ಹೇಳಕ್ಕೆ ಬಂದಿರೋದು. ಆಗ ಈಶ್ವರ್ ಅವರು ಹೇಳ್ತಾರೆ, ಯಾಕೋ ಅಪಶಕನ ಮಾತಾಡ್ತಾ ಇದೀಯಾ, ನನಗೆ ಇರೋ ಒಬ್ಬನೇ ಮಗ ನೀನು, ನಿನ್ನ ಬಗ್ಗೆ ಅದೆಷ್ಟು ಕನಸುಗಳಿವೆ ಗೊತ್ತಾ, ವಯಸ್ಸಿನ ಹುಡುಗ ನೀನು, ನೀನು ಒಂದು ಮದುವೆಯಾಗಿ ಹೆಂಡತಿ ಮಕ್ಕಳು ಸಂಸಾರ ಅಂತ ಹಾಗೆ ಜೀವನ ಸಾಧಿಸಿದ್ರೆ ಅಂತ ಈಶ್ವರ್ ಹೇಳಿದಾಗ ಕಪಿಲ್ ಹೇಳ್ತಾನೆ, ಏಯ್ ಇರು ಇರು ಇರು, ಮದುವೆನಾ? ನೀನು ಮದುವೆಯಾಗಿ ಯಾರನ್ನು ಉದ್ಧಾರ ಮಾಡಿದೀಯಾ? ಮಗನಿಗಂತ ಏನಾದರೂ ಆಸ್ತಿ ಮಾಡಿಟ್ಟಿದೀಯಾ? ಇಲ್ಲ ಬ್ಯಾಂಕಲ್ಲಿ ಲಕ್ಷ ಲಕ್ಷ ಇಟ್ಟಿದೀಯಾ? ಎತ್ತುತ್ತಿರೋದು ಭಿಕ್ಷೆ, ಅದರಲ್ಲಿ ಈ ಮೋಟಿವೇಶನ್ ಸ್ಪೀಚ್ ಬೇರೆ.
ಸರಿಯಾಗಿ ಕೇಳಿಸ್ಕೊ, ನನಗೆ ಜೀವನದಲ್ಲಿ ಇರೋದು ಎರಡೇ ಎರಡು ಆಸೆ. ಒಂದು, ಈ ಆಸ್ತಿಯೆಲ್ಲ ನಮ್ಮ ರಾಣ ಅಣ್ಣನಿಗೆ ಸೇರಬೇಕು. ಎರಡನೇದು, ಅವಳು ನನ್ನ ಕೆನ್ನೆ ಹೊಡೆದ್ಲಲ್ಲ, ಅವಳಿಗೆ ಅಟ್ಟಾಡಿಸ್ಕೊಂಡು ಹೊಡಿಬೇಕು. ಅದಾದಮೇಲೆ ನಾನು ಸತ್ರೂ ಪರವಾಗಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಇಲ್ಲಿ ಜೀವ ರಚನನ್ನ ತೋರಿಸ್ತಾರೆ. ಜೀವ, are you sure? ನಾವು ಬಟ್ಟೆಗಳನ್ನ ಪ್ಯಾಕ್ ಮಾಡ್ಕೊಳ್ಳೋದಾ ಊರು ಬಿಟ್ಟು ಹೋಗೋದಕ್ಕೆ? ಗಂಡ ಆದವನು ಹೇಡಿಯಾದರೆ ಹೆಂಡ್ತಿ ತಾನೇ ಏನು ಮಾಡೋಕ್ಕಾಗುತ್ತೆ ಅವನಿಂದೆ ಓಡೋಗೋದನ್ನು ಬಿಟ್ಟು? ಆಗ ಜೀವ ಹೇಳ್ತಾನೆ, ಹೇಡಿನಾ? ಯಾರ್ರೀ ಹೇಡಿ? 100 ಜನ ಶತ್ರುಗಳು ಬಂದರು ಮುಷ್ಟಿಲ್ ಹೊಡೆದು ಸಾಯಿಸ್ತೀನಿ ನಾನು ಅಂತ ಹೇಳ್ತಾನೆ. ಆಗ rachana ಹೇಳ್ತಾಳೆ, ಅಷ್ಟೊಂದು ಶಕ್ತಿ ಇರೋರು ಯಾಕ್ರಿ ತಲೆ ತಗ್ಸ್ಕೊಂಡಿರಬೇಕು, ಇದ್ದು ಜಯಿಸ್ಬೇಕಲ್ವಾ ಅಂತ ಹೇಳ್ತಾಳೆ. ಆವಾಗ ಜೀವ ಹೇಳ್ತಾನೆ, ಇದ್ದು ಜಯಿಸೋಕ್ಕೆ ಅವರು ಶತ್ರುಗಳಲ್ಲ, ನಮ್ಮ ಮನೆಯವರು. ಯುದ್ಧ ಅಂದಮೇಲೆ ಬರೀ ಹೊಡೆಯೋದಲ್ಲ, ಅದು ತಪ್ಪಿಸ್ಕೊಳ್ಳೋದು ಒಂದು ತಂತ್ರನೇ. ನಾನಿವಾಗ ಮಾಡ್ತಾ ಇರೋದು ಅದನ್ನೇ. rachana ಹೇಳ್ತಾಳೆ, ಯಾರ ಜೊತೆ ಯುದ್ಧ ಮಾಡ್ತಾ ಇದ್ದೀರಾ ನೀವು? ಯುದ್ಧ ಮಾಡೋ ಪರಿಸ್ಥಿತಿ ಏನಿದೆ ನಿಮಗೂ ಅವ್ರಿಗೂ? ಆಸ್ತಿ ಅಂತೂ ಕಾರಣ ಅಲ್ಲ, ಮತ್ತೇನು ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಸಮಯ ಬಂದಾಗ ಹೇಳ್ತೀನಿ. ಯಾವಾಗ ಬರುತ್ತೆ ಆ ಸಮಯ? ಯಾರನ್ನು ಕೇಳಿದ್ರು ಒಂದೇ ಹಾಡು ಹಾಡ್ತಿರಲ್ರಿ, ಸಮಯ ಸಮಯ ಅಂತ. ಅಂಥದ್ದೇನು ನಡೀತು ಜೀವ ನಿಮ್ಮ ಲೈಫಲ್ಲಿ? ಎಲ್ಲರಿಂದ ಮರೆಮಾಚಿ ಬದುಕುವಂಥದ್ದು ಹೇಳಿ. ನಾನು ನಿಮ್ಮ ಹೆಂಡ್ತಿ, ನಿಮ್ಮ ವಿಷಯದಲ್ಲಿ ಎಲ್ಲ ತಿಳ್ಕೊಳ್ಳೋ ಹಕ್ಕು ನನಗಿದೆ ಅಂತ ನಾನು ಭಾವಿಸ್ತೀನಿ. ಅದೇ ಭಾವನೆ ನಿಮಗೂ ನನ್ನ ಮೇಲೆ ಇದ್ದರೆ, ನನ್ನನ್ನು ನಿಮ್ಮ ಹೆಂಡ್ತಿ ಅಂತ ಅಂದ್ಕೊಂಡಿದ್ರೆ, ನನ್ನ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಹೇಳಿ, ಆ ಮನೆಯವ್ರ ಕಂಡ್ರೆ ನಿಮಗೆ ಯಾಕೆ ಅಷ್ಟೊಂದು ಭಯ? ಆಗ ಜೀವ ಹೇಳ್ತಾನೆ, ಹೌದು ನನಗೆ ಭಯನೇ, ಯಾಕೆ ಅಂತ ತೋರಿಸ್ತೀನಿ ಬನ್ನಿ. ಅಲ್ಲಿಂದ ಕೈ ಹಿಡ್ಕೊಂಡು ಎಳ್ಕೊಂಡು ಕರ್ಕೊಂಡು ಹೋಗ್ತಾನೆ ಜೀವ ಮನೆ ಒಳಗಡೆ. ಇಲ್ಲಿ ರಾಣ ಹಾಗೆ ಕಪಿಲ್ನ ತೋರಿಸ್ತಾರೆ. ಕಪಿಲ್ ಕುಡ್ಕೊಂಡು ನಿಂತಿರ್ತಾನೆ. ರಾಣ ಕೇಳ್ತಾನೆ, ಕಪ್ಪು 24/7 ಮನೆಯೇ ಬಾರ್ ಮಾಡಿಕೊಂಡ್ರೆ ಹೇಗೆ ಕಪ್ಪು? ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರಬೇಕಲ್ವಾ? ಕಪಿಲ್ ಹೇಳ್ತಾನೆ, ಸಾರಿ ಅಣ್ಣ, ನನಗೆ ಕುಂತ್ರು ನಿಂತರು ಅವಳು ನನ್ನ ಕೆನ್ನೆಗೆ ಹೊಡೆದು ಇನ್ಸಲ್ಟ್ ಮಾಡಿದ್ದು ನೆನೆಸ್ಕೊಂಡ್ರೇ ಕೋಪ ಬರುತ್ತೆ. ಆಗ ರಾಣ ಕೇಳ್ತಾನೆ, ನಿನ್ನ ಕೆನ್ನೆಗ ಯಾರೋ ಅವಳು ಅಂತ ಕೇಳ್ತಾನೆ. ಆಗ ಕಪಿಲ್ ಹೇಳ್ತಾನೆ, ಯಾರೋ ಸೂಪರ್ ಸ್ಟಾರ್ rachana ಅಂತೆ. ಆಗ ರಾಣ ಹೇಳ್ತಾನೆ, ಸೂಪರ್ ಸ್ಟಾರ್ ಅಂದರೆ rachana ಅಂದರೆ ಆ ಸಂಜೀವನ ಹೆಂಡ್ತಿ ಅಂತ ಯಾರೋ ಹೇಳಿದ್ದು ನೆನಪಾಯಿತು ನನಗೆ. ಅಪ್ಪ ಸತ್ತಾಗ ಸ್ಮಶಾನಕ್ಕೂ ಬಂದಿದ್ಲಂತೆ ಅವಳು. ಆ ಟೆನ್ಷನ್ನಲ್ಲಿ ಸರಿಯಾಗಿ ಗಮನಿಸಲೇ ಇಲ್ಲ ನಾವು. ಆಗ ಕಪಿಲ್ ಹೇಳ್ತಾನೆ, ಓ ದುಶ್ಮನ್ಗಳೆಲ್ಲ ಒಂದೇ ಕಡೆ ಸೇರ್ಕೊಂಡಿದ್ದಾರೆ ಹಾಗಾದರೆ. ಬಿಡಲ್ಲ ಅಣ್ಣ, ನಾನು ಆ ಸಂಜೀವನ್ನು ಎತ್ತುತ್ತೀನಿ, ಆ ಸೂಪರ್ ಸ್ಟಾರ್ನ ರೋಡ್ ರೋಡಲ್ಲಿ ಅಟ್ಟಾಡಿಸ್ಕೊಂಡು ಹೊಡಿತೀನಿ. ಇಲ್ಲಿ ಜೀವ ರಚನನ ಕರ್ಕೊಂಬಂದು ಒಂದು ಸೂಟ್ ಕೇಸ್ನ ಓಪನ್ ಮಾಡಿ ತಾಳಿಯನ್ನು ತೆಗೆದು ಕೈಯಲ್ಲಿ ಹಿಡ್ಕೊಂಡು, ಇದು ಏನು ಗೊತ್ತಾ, ನಾನು ನನ್ನ ಮಾಧುರಿಗೆ ಕಟ್ಟಿರೋ ತಾಳಿ. rachana ಅವನು ಹೇಳಿದ್ದೆಲ್ಲ ನೆನೆಸ್ಕೊಂಡು ನಾನೇ ಆಕ್ಸಿಡೆಂಟ್ ಮಾಡಿರೋದು ಅನ್ನೋ ಥರ ಫೀಲ್ ಮಾಡಿಕೊಂಡು ಗಾಬರಿಯಾಗಿರ್ತಾಳೆ. ರಕ್ತದ ಮಡ್ಲಲ್ಲಿ ನನ್ನ ಮಾಧುರಿ ನರಳ್ತಾ ಇದ್ದರೆ ಅವಳ ಕೊರಳಿಂದ ಡಾಕ್ಟ್ರು ತಂದು ಕೊಟ್ಟಿರೋ ತಾಳಿ ಇದು. ಇದನ್ನು ನೋಡಿ, ಅವಳ ಸೀರೆ, ಆವತ್ತಿನ ದಿವಸ ಅವಳು ರಕ್ತದಲ್ಲಿ ತೊಯ್ದಿರೋ ಸೀರೆ. ಹೋಗಿದ್ದು ಬರೀ ಮಾಧುರಿ ಪ್ರಾಣ ಅಲ್ಲ, ನನ್ನ ಜೀವನನೂ. ಯಾರಿಂದ? ಆ ಮನೆಯವರಿಂದ, ಆ ಮನೆಯವರಿಂದ ಅಂತ ಜೋರಾಗಿ ಕಿರಿಸ್ತಾನೆ. rachana ತುಂಬ ಗಾಬರಿಯಾಗಿರ್ತಾಳೆ. ಜೀವಕ್ಕೆ ಜೀವ ಅಂತ ಅಂದ್ಕೊಂಡಿರೋ ಹೆಂಡ್ತಿನ ಕಳ್ಕೊಂಡೆ. ಕಡೆ ಪಕ್ಷ ಅವಳು ನೆನಪಾಗಿರೋ ನನ್ನ ಮಗಳನ್ನ ಕಾಪಾಡ್ಕೋಬೇಕಂತಲೇ ನಾನು ಅವರಿಂದ, ಆ ಮನೆಯಿಂದ ದೂರ ಆಗಿ ಅಜ್ಞಾತವಾಸದಲ್ಲಿದ್ದೀನಿ. ಮುಂಚೆ ಆದರೆ ಕೃಷ್ಣ ಮಾತ್ರ ಡೇಂಜರ್ ಝೋನಲ್ಲಿದ್ದರು. ಆದರೆ ಈಗ ನನಗೆ ಹೆಂಡತಿಯಾಗಿ ಬಂದ ನೀವು ಅಪಾಯದಲ್ಲಿ ಸಿಕ್ಕಾಕೊಂಡಿದ್ದೀರಾ. ಒಬ್ಬ ಅಪ್ಪನಾಗಿ ಕೃಷ್ಣನ, ಗಂಡನಾಗಿ ನಿಮ್ಮನ್ನು ರಕ್ಷಣೆ ಮಾಡಬೇಕಾಗಿರೋದು ನನ್ನ ಕರ್ತವ್ಯ rachana. ಇದನ್ನು ಜವಾಬ್ದಾರಿತನ ಅಂತಾರೆ, ಹೇಡಿತನ ಅನ್ನಲ್ಲ. ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಾ ಇದೆಯಾ? ನನ್ನ ನಿರ್ಧಾರದ ಹಿಂದೆ ಇರೋ ನೋವುಗಳು ಈಗಲಾದರೂ ನಿಮಗೆ ತಡ್ತಾ ಇದೆಯಾ? ಆಗ rachana ಹೇಳ್ತಾಳೆ, ಆ ಮನೆಯವರಿಂದನೇ ಮಾಧುರಿ ಸಾವಾಯ್ತಂತ ನೀವು ಹೇಗೆ ಅನ್ಕೋತೀರಾ? ನಿಜವಾದ ಕಾರಣ ಬೇರೆ ಇದ್ದು ನೀವು ನಿಮ್ಮ ಮನೆಯವರನ್ನು ಅಪಾರ್ಥ ಮಾಡ್ಕೋತಾ ಇರ್ಬೋದು ಅಲ್ವಾ? ಜೀವ ಹೇಳ್ತಾನೆ, ಹೇಗೆ ಹೇಳ್ತೀರಾ ಮಾಧುರಿ ಸಾವು ಆ ಮನೆಯವ್ರಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ನೀವು ಹೇಗೆ ಹೇಳ್ತೀರಾ? ಆಗ rachana ಅವಳು ಹಿಂದ್ಲದ್ದೆಲ್ಲ ನೆನೆಸ್ಕೊಂಡು ತುಂಬ ಹೆದರ್ತಾ ಇರ್ತಾಳೆ. ಅದು ಅದು ಅಂತ ತಡವರಿಸ್ತಾ ಇರ್ತಾಳೆ. ನನಗೆ ಹಾಗೆ ಅನ್ನಿಸ್ತಾ ಇದೆ. ಜೀವ ಹತ್ತಿರ ಹೋದಾಗೆಲ್ಲ rachana ಹೆದರ್ಕೊಂಡು ಹೆದರ್ಕೊಂಡು ಹಿಂದೆ ಸರ್ಕೊಂಡು ಹೋಗ್ತಾಳೆ. ನಿಮ್ಗೆ ಯಾಕೆ ಆ ರೀತಿ ಅನ್ನಿಸ್ತಾ ಇದೆ? ಯಾಕೆ ಆ ರೀತಿ ಅನ್ನಿಸ್ತಾ ಇದೆ? ಆಗ rachana ಹೇಳ್ತಾಳೆ, ಯಾಕೆ ಅಂದರೆ ನಾನು. rachana ಹೇಳುವಷ್ಟರಲ್ಲಿ ಆಗ ಬಾಲ, ಜೀವ ಬನ್ನಿ ಹೊರಗಡೆ, ಯಾರೋ ನಿಮ್ಮನ್ನು ಮಾತಾಡಿಸ್ಬೇಕಂತೆ ಅಂತ ಕರೀತಾನೆ. ಆವಾಗ ಜೀವ ಅಲ್ಲಿಂದ ಹೊರಟೋಗ್ತಾನೆ. ಆಗ ರಚನಾನಿಗೆ ರಿಲೀಫ್ ಆಗುತ್ತೆ. ಇಲ್ಲಿ ಭರಣಿ ಸರ್ನ ತೋರಿಸ್ತಾರೆ. ಹಣ ಕೊಟ್ಬಿಟ್ಟು ನೀವು ನನಗೆ ಸಪೋರ್ಟ್ ಮಾಡಿ ಅನ್ಲಿಮಿಟೆಡ್ ಆಗಿ ನಿಮ್ಮನ್ನು ನೋಡ್ಕೊತೀನಿ ಅಂತ ಹೇಳಿರೋದು ನೆನಪು ಮಾಡ್ಕೊತಾನೆ ಭರಣಿ ಸರ್. ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಒಂದು ಫೋನ್ ಬರುತ್ತೆ. ಆ ತಕ್ಷಣಕ್ಕೆ ರಿಸೀವ್ ಮಾಡ್ತಾನೆ. ವಾಟ್ ಅಂತ ಹೇಳ್ತಾನೆ. ನಾನು ನೋಡ್ಕೊತೀನಿ, ನೀ ಹೆದರಬೇಡ ಅಂತ ಹೇಳಿ ಫೋನೆಲ್ಲ ಕಟ್ ಮಾಡಿ ಡ್ರಿಪ್ಸ್ ಓಪನ್ ಮಾಡಿ ಎಲ್ಲ ತೆಗೆದಿಟ್ಟು ಹೊರಡೋಕೆ ನೋಡ್ತಾನೆ. ಅದೇ ಟೈಮಲ್ಲಿ ಡಾಕ್ಟರ್ ಬರ್ತಾರೆ.
ಸರ್, ಏನು ಮಾಡ್ತಾ ಇದ್ದೀರಾ ಸರ್ ಅಂತ ಅವ್ರು ಕೇಳಿದಾಗ ಭರಣಿ ಸರ್ ಹೇಳ್ತಾರೆ, ನಾನು ಹೊರಡಬೇಕು. ಅದಕ್ಕೆ ಡಾಕ್ಟರ್ ಹೇಳ್ತಾರೆ, ನೀವಿನ್ನೂ ಫುಲ್ ಹುಷಾರಾಗಿಲ್ಲ, ಅಬ್ಸರ್ವೇಷನಲ್ಲಿರಬೇಕು, ಡಿಸ್ಚಾರ್ಜ್ ಮಾಡೋಕ್ಕಾಗಲ್ಲ ಅಂತ ಅವ್ರು ಹೇಳಿದಾಗ ಅದಕ್ಕೆ ನಾನೇ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಪ್ಲೀಸ್ ಅಂತ ಹೇಳಿ ಹೊರಡ್ತಾನೆ. ಅದಕ್ಕೆ ಡಾಕ್ಟರ್ ಹೇಳ್ತಾರೆ, ಸರ್ ತುಂಬ ದೊಡ್ಡ ರಿಸ್ಕ್ ತೊಗೊತಾ ಇದ್ದೀರಾ, ನಾನು ಹೇಳೋದನ್ನ ಕೇಳಿ. ಭರಣಿ ಸರ್ ಹೇಳ್ತಾರೆ, ದಯವಿಟ್ಟು ನನ್ನ ತಡಿಬೇಡಿ, ನೋಡಿ ಬಿಲ್ನ ಆಫೀಸಿಗೆ ಕಳಿಸಿ, ಪೇಮೆಂಟ್ ಆಗುತ್ತೆ. ಇಲ್ಲಿ ಬಾಲ, rachana ಹಾಗೆ ಕೃಷ್ಣನ ತೋರಿಸ್ತಾರೆ. rachana Jeeva ಹೇಳಿದ್ದೆಲ್ಲ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಆವಾಗ ಬಾಗಿಲು ಬೆಲ್ ಆಗುತ್ತೆ. ಆವಾಗ ಅವಳು ಓಪನ್ ಮಾಡೋಕ್ಕಂತ ಬಾಲ ಹೋಗ್ಬೇಕಾದ್ರೆ rachana ಹೇಳ್ತಾಳೆ, ನಾನೇ ಓಪನ್ ಮಾಡ್ತೀನಿ ಅಂತ ಹೋಗಿ ಓಪನ್ ಮಾಡ್ತಾಳೆ. ಬಾಗಿಲು ಎದುರುಗಡೆ ದೇವಿ ಬಂದು ನಿಂತಿರ್ತಾಳೆ. ದೇವಿ ಹೇಳ್ತಾಳೆ, ನಮಸ್ಕಾರ ಅತ್ತಿಗೆ, ನನ್ನ ಹೆಸರು ದೇವಿ, ಸಂಜೀವಣ್ಣರ ಚಿಕ್ಕಮ್ಮ ಕನಕಾಂಬ್ರ ಇದ್ದಾರಲ್ಲ ಅವ್ರ ಮಗಳು ನಾನು. ಅದಕ್ಕೆ rachana ಹೇಳ್ತಾಳೆ, ಹಾಂ ಗೊತ್ತಾಯಿತು, ಬನ್ನಿ ಒಳಗೆ ಬನ್ನಿ ಕೂತ್ಕೊಳ್ಳಿ, ನೀರು ತೊಗೊಂಬರ್ತೀನಿ ಅಂತ ಹೇಳ್ತಾಳೆ. ಬಾಲ ಹೇಗಿದ್ದೀರಾ ಅಂತ ದೇವಿ ಕೇಳ್ತಾಳೆ. ಬಾಲ ಹ್ಞೂ ಅಂತ ಹೇಳ್ತಾನೆ. ಹಾಯ್ ಕೃಷ್ಣ, ಕೃಷ್ಣ ತಾನೇ ನಿನ್ನ ಹೆಸರು ಅಂತ ಕೇಳ್ತಾಳೆ ದೇವಿ. ನಾನು ದೇವಿ, ನಿಮ್ಮಪ್ಪನ ತಂಗಿ, ಅಂದರೆ ನಿನಗೆ ಸೋದರತ್ತೆ, ಬಾ ಇಲ್ಲಿ ಅಂತ ದೇವಿ ಕರೆದಾಗ ಕೃಷ್ಣ ಓಡೋಗಿ ರಚನನ ಅಪ್ಕೊತಾಳೆ. ದೇವಿ ರಚನನಿಗೆ ಹೇಳ್ತಾಳೆ, ಎಂಥ ವಿಪರಸ್ಯ ನೋಡಿ, ನನ್ನ ಸೋದರ ಸೊಸೆಗೆ ನಾನು ಯಾರು ಅಂತಲೇ ಗೊತ್ತಿಲ್ಲ, ನಮ್ಮ ಸಂಬಂಧಗಳು ಆ ಮಟ್ಟದಲ್ಲಿದೆ, ಇನ್ಮೇಲಾದರೂ ನಮ್ಮ ಪರಿಸ್ಥಿತಿಗಳು ಬದಲಾಗಬೇಕು ಅತ್ತಿಗೆ. ದೇವಿ ಕೃಷ್ಣ ಬಾ ಪುಟ್ಟ ಇಲ್ಲಿ ಅತ್ತೆ ಹತ್ರ ಅಂತ ಕರೀತಾಳೆ. rachana ಸನ್ನೆ ಮಾಡಿ ಹೇಳ್ತಾಳೆ, ಹೋಗು ಕೃಷ್ಣ ಅಂತ. ಕೃಷ್ಣ ದೇವಿ ಹತ್ರ ಹೋಗ್ತಾಳೆ. ದೇವಿ ಹೇಳ್ತಾಳೆ, ನನಗೆ ನಿನ್ನ ನೋಡ್ರೆ ಹೊಟ್ಟೆ ಉರಿಯುತ್ತೆ ಅಂತ. ಅದಕ್ಕೆ ಕೃಷ್ಣ ಕೇಳ್ತಾಳೆ, ಯಾಕೆ ಅಂತ. ನೀನು ನನಗಿಂತ ಸುಂದರವಾಗಿದ್ದೀಯಲ್ಲ ಅದಕ್ಕೆ ಅಂತ ಹೇಳ್ತಾಳೆ ದೇವಿ. ಆವಾಗ ಕೃಷ್ಣ ಜೋರಾಗಿ ನಗ್ತಾಳೆ. ನಾನು ನಿನಗೇನೋ ಸರ್ಪ್ರೈಸ್ ಗಿಫ್ಟ್ ತಂದಿದ್ದೀನಿ, ತೋರಿಸ್ಲಾ ಅಂತ ಹೇಳ್ತಾಳೆ ದೇವಿ. ಆವಾಗ ಕೃಷ್ಣ ಹ್ಞೂ ಅಂತಾಳೆ. ಫಸ್ಟು ಕಣ್ಣು ಮುಚ್ಕೋ ಕೃಷ್ಣ, ನಾನು 1 2 3 ಹೇಳ್ತೀನಿ, ಆವಾಗ ಓಪನ್ ಮಾಡಬೇಕು ಹಾಗೆ ಹೇಳಿ ಅವಳು ತಂದಿರೋ ಗಿಫ್ಟ್ಸ್ನೆಲ್ಲ ಕೊಡ್ತಾಳೆ. ಕೃಷ್ಣ ಹೇಳ್ತಾಳೆ, ಇದೆಲ್ಲ ನನಗೇನಾ ಅಂತ. ಹ್ಞೂ, ಇದೆಲ್ಲ ಏನು ನೀನು ಮನೆಗೆ ಬಂದಮೇಲೆ ಅಂತ ಹೇಳಿ ಸೈಲೆಂಟ್ ಆಗಿಬಿಡ್ತಾಳೆ ದೇವಿ. ಆಟ ಆಡ್ಕೋ. ಆಗ rachana ಹತ್ರ ಬಂದು ದೇವಿ, ಸಾವಿರಾರು ಕೋಟಿ ಒಡೆಯನ ಮಗಳು, ಅರಮನೆ ಅಂತ ಮನೆಯಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳಿಬೇಕಾದ ಮಗಳು, ಹೀಗೆ ಏನು ಇಲ್ದೋಳ್ ಥರ ನೋಡೋದಕ್ಕೆ ಸಂಕಟ ಆಗುತ್ತೆ ಅತ್ತಿಗೆ, ದಯವಿಟ್ಟು ಅಣ್ಣನ ವಾಪಸ್ ಮನೆಗೆ ಕರ್ಕೊಂಬನ್ನಿ ಪ್ಲೀಸ್ ಅಂತ ಹೇಳ್ತಾಳೆ. ಕೃಷ್ಣ ಜೊತೆ ಆಟ ಆಡ್ಕೊಂಡು ಕುಂತಿರ್ತಾಳೆ ದೇವಿ. ಆಗ ಜೀವ ಬರ್ತಾನೆ. ಸಂಜೀವಣ್ಣ ಅಂತ ಹೇಳ್ತಾಳೆ ದೇವಿ. ಅದಕ್ಕೆ ಜೀವ ಹೇಳ್ತಾನೆ, ದೇವಿ ನೀನೇನು ಇಲ್ಲಿ ಅಂತ ನೋಡ್ತಾ ಇದ್ದೀಯಾ, ನಮ್ಮ ಅಣ್ಣ ಇರೋ ಮನೆಯೇ ನನ್ನ ಮನೆ ಅಂತ ಭಾವಿಸ್ತೀನಿ. ಈ ತಂಗಿಯಿಂದ ಈ ಅಣ್ಣ ದೂರ ಆಗಿರ್ಬೋದು, ಆದರೆ ಈ ಅಣ್ಣನಿಂದ ಈ ತಂಗಿ ಯಾವತ್ತೂ ದೂರ ಆಗಿಲ್ಲ ಅಣ್ಣ, ಅದಕ್ಕೆ ಸಾಕ್ಷಿನೇ ಅಂತ ರಾಖಿಗಳನ್ನು ತಂದಿರೋದನ್ನ ತೋರಿಸ್ತಾಳೆ. ಅಣ್ಣ ತಂಗಿ ಬಾಂಧವ್ಯದ ಶ್ರೇಷ್ಠವಾದ ಸಂಕೇತವೇ ಈ ರಾಖಿ. ನಮ್ಮಣ್ಣ ಈ ವರ್ಷ ಮನೆಗೆ ಬರ್ತಾನೆ. ನಮ್ಮಣ್ಣ ಈ ವರ್ಷ ಮನೆಗೆ ಬರ್ತಾನೆ. ನಾನು ರಾಖಿ ಕಟ್ತೀನಿ ಅಂತ ಪ್ರತಿ ವರ್ಷವೂ ನಾನು ನಿನ್ನ ನಿರೀಕ್ಷೆಗೋಸ್ಕರ ಕಾಯ್ತಾ ಇದ್ದೀನಿ ಅಣ್ಣ. ಈಗಲಾದರೂ ಈ ತಂಗಿ ನಿರೀಕ್ಷೆಯನ್ನು ನಿಜ ಮಾಡ್ತೀಯಾ? ಹ್ಞೂ ಅಂತ ಹೇಳ್ತಾನೆ ಜೀವ. ಜೀವನಿಗೆ ದೇವಿ ರಾಖಿ ಕಟ್ತಾಳೆ. ರಾಖಿ ಕಟ್ಟಿದ ಕೈಗೆ ಏನಾದರೂ ಉಡುಗೊರೆ ಕೊಡಬೇಕು ಅಂತ ಕೇಳ್ತಾಳೆ ದೇವಿ. ಏನು ಬೇಕಮ್ಮ ನಿನಗೆ? ನನ್ನ ಕೈಲಿ ಆಗೋದಿಲ್ಲ, ಏನು ಬೇಕಾದರೂ ಕೇಳು, ನಾನು ನಿಂಗೆ ಕೊಡ್ತೀನಿ. ಆಗ ದೇವಿ ಹೇಳ್ತಾಳೆ, ನೀನು ನಮ್ಮ ಮನೆಗೆ ವಾಪಸ್ ಬಂದುಬಿಡಣ್ಣ, ಅಷ್ಟು ಸಾಕು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you for watching.